ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ವೃಷಭ ರಾಶಿಯವರ ಜೀವನ ಪಯಣವನ್ನು ನೋಡೋಣ. ಹುಟ್ಟಿನಿಂದ ವೃದ್ಧಾಪ್ಯವರೆಗಿನ ಭವಿಷ್ಯ, ಜೊತೆಗೆ ನಿಮ್ಮ ಶುಭ ಅಶುಭ ದಿನ ಮತ್ತು ಶುಭ ಬಣ್ಣ, ಶುಭ ದೇವರು, ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೊದಲಿಗೆ ಬಾಲ್ಯ ವಿಚಾರ ನೋಡೋಣ. ಚಿಕ್ಕಂದಿನಿಂದಲೇ ನೀವು ಮೃದು ಮತ್ತು ಶಾಂತ ಸ್ವಭಾವದವರು. ತಾಯಿಯಿಂದ ಹೆಚ್ಚು ಪ್ರೀತಿ ಸಿಗುತ್ತದೆ. ಕಲಿಕೆಯಲ್ಲಿ ನಿಧಾನವಾದರೂ ಬುದ್ಧಿವಂತರು. ಕಂಠ ಗಂಟಲು ಸಂಬಂಧಿ ತೊಂದರೆಗಳು ಸಾಮಾನ್ಯ. ಇನ್ನು ವಿದ್ಯಾಭ್ಯಾಸ ವಿಚಾರ ನೋಡೋಣ. ನಿಧಾನವಾಗಿ ಕಲಿಯುವವರು, ಆದರೆ ಕಲಿತದ್ದು ದೀರ್ಘಕಾಲ ನೆನಪಿಡುವವರು. ತಕ್ಷಣವೇ ವಿಷಯ ಹಿಡಿದುಕೊಳ್ಳದಿದ್ದರೂ ಒಮ್ಮೆ ಅಭ್ಯಾಸ ಮಾಡಿದರೆ ಬಹಳ ಗಟ್ಟಿಯಾಗಿ ಅರ್ಥೈಸಿಕೊಳ್ಳುತ್ತೀರು. ಕಲಾ, ಸಂಗೀತ ಹಾಗೂ ಸಾಹಿತ್ಯ ಮತ್ತು ಕೃಷಿ, ಹಣಕಾಸು, ಎಂಜಿನಿಯರಿಂಗ್ ಕ್ಷೇತ್ರಗಳಲ್ಲಿ ಹೆಚ್ಚು ಯಶಸ್ಸು. ಶ್ರವಣಶಕ್ತಿ ಅಂದರೆ ಲಿಸ್ನಿಂಗ್ ಪವರ್ ಹೆಚ್ಚು ಇರುವುದರಿಂದ ಪಾಠಗಳನ್ನು ಕೇಳಿ ಕಲಿಯುವ ಗುಣ ಯಶಸ್ಸು ಕೊಡುತ್ತದೆ. ಶಿಕ್ಷಣದಲ್ಲಿ ದೊಡ್ಡ ಅಡ್ಡಿ ಬರುವುದಿಲ್ಲ, ಆದರೆ ಸ್ವಲ್ಪ ಸೋಮಾರಿ ಸ್ವಭಾವದಿಂದ ನಿಧಾನ ಪ್ರಗತಿ. ಇಪ್ಪತ್ತು ಇಪ್ಪತ್ತೈದು ವರ್ಷದೊಳಗೆ ಶಿಕ್ಷಣದಲ್ಲಿ ಉತ್ತಮ ಸಾಧನೆ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶ ಪ್ರವಾಸ ಸಾಧ್ಯ. ಇನ್ನು ಯೌವನ ವಿಚಾರ ನೋಡೋಣ. ಆಕರ್ಷಕ ವ್ಯಕ್ತಿತ್ವ, ಸುಂದರತೆ, ಕಲಾ, ಸಂಗೀತ ಮತ್ತು ಪ್ರೀತಿ ಹೆಚ್ಚು. ಪ್ರೀತಿ ಜೀವನದಲ್ಲಿ ನಿಷ್ಠಾವಂತರು, ಆದರೆ ಸ್ವಲ್ಪ ಸ್ವಾಮಿತ್ವ ಹೆಚ್ಚು. ಇಪ್ಪತ್ತೈದು ಮೂವತ್ತು ವರ್ಷದೊಳಗೆ ಉದ್ಯೋಗ, ವ್ಯಾಪಾರದಲ್ಲಿ ಸ್ಥಿರತೆ. ಇನ್ನು ಮದುವೆ ದಾಂಪತ್ಯ ವಿಚಾರ ನೋಡೋಣ. ವೃಷಭ ರಾಶಿಯವರು ಮದುವೆಯಲ್ಲಿ ಸ್ಥಿರತೆ, ಪ್ರೀತಿ ಮತ್ತು ಭಾವನಾತ್ಮಕ ಬಂಧವನ್ನು ಮುಖ್ಯವಾಗಿ ನೋಡುತ್ತೀರಿ. ಸಾಮಾನ್ಯವಾಗಿ ಇಪ್ಪತ್ನಾಲ್ಕು ಇಪ್ಪತ್ತೆಂಟು ವರ್ಷ ವಯಸ್ಸಿನಲ್ಲಿ ಮದುವೆ. ಪತಿ, ಪತ್ನಿ ಸುಂದರ, ಸಾಂಸ್ಕೃತಿಕ, ಸೌಮ್ಯ ಸ್ವಭಾವದವರು. ವಿವಾಹ ಜೀವನದಲ್ಲಿ ಪ್ರೀತಿ, ಐಶ್ವರ್ಯ, ರಮ್ಯತೆ. ಸ್ವಲ್ಪ ಹಠದಿಂದ ಕಲಹಗಳ ಸಾಧ್ಯತೆ, ಆದರೆ ಬಾಂಧವ್ಯ ಗಟ್ಟಿಯಾಗಿರುತ್ತದೆ. ಸಂಗಾತಿಯ ಮೇಲೆ ಅತಿಯಾದ ಪ್ರೀತಿ, ಸ್ವಾಮಿತ್ವ ಅಂದರೆ ಪೊಸೆಸಿವ್ನೆಸ್ ಇರುತ್ತದೆ. ಇದರಿಂದ ಕೆಲವೊಮ್ಮೆ ಸಣ್ಣ ಕಲಹ. ಮಕ್ಕಳ ಪಾಲನೆ, ಪೋಷಣೆ, ಶಿಕ್ಷಣ, ಭವಿಷ್ಯದ ಬಗ್ಗೆ ಹೆಚ್ಚು ಕಾಳಜಿ. ದಾಂಪತ್ಯದಲ್ಲಿ ಶುಕ್ರಗ್ರಹ ಪ್ರಭಾವ ಹೆಚ್ಚು ಇರುವುದರಿಂದ ರಮ್ಯತೆ, ಪ್ರೀತಿ, ಐಶ್ವರ್ಯ ಹೆಚ್ಚಾಗುತ್ತದೆ. ಕೆಲವೊಮ್ಮೆ ಶನಿ ಮಂಗಳ ದೋಷದಿಂದ ಆರಂಭಿಕ ಕಲಹಗಳ ಸಾಧ್ಯತೆ, ಆದರೆ ಪರಿಹಾರ ಮಾಡಿದರೆ ಜೀವನ ಸುಖಕರ. ಉದ್ಯೋಗ, ವ್ಯಾಪಾರ ವಿಚಾರ ನೋಡೋಣ. ಬ್ಯಾಂಕಿಂಗ್, ಹಣಕಾಸು, ಆಸ್ತಿ, ಮನೆ, ಭೂಮಿ, ವಾಹನ, ಕೃಷಿ ಮತ್ತು ಸಂಗೀತ ಕಲಾಕ್ಷೇತ್ರಗಳಲ್ಲಿ ಸಾಧನೆ. ನಿರ್ವಹಣಾ ಹುದ್ದೆಗಳಲ್ಲಿ ಉತ್ತಮ. ವ್ಯಾಪಾರ ಮಾಡಿದರೆ ನಿಧಾನವಾಗಿ, ಆದರೆ ದೀರ್ಘಕಾಲ ಲಾಭ. ಮೂವತ್ತೈದು ನಲವತ್ತೈದು ವರ್ಷದೊಳಗೆ ಉದ್ಯೋಗ, ವ್ಯಾಪಾರದಲ್ಲಿ ದೊಡ್ಡ ಏರಿಕೆ. ಇನ್ನು ಹಣಕಾಸು ವಿಚಾರ ನೋಡೋಣ.
ಹಣವನ್ನು ಸಂಗ್ರಹಿಸುವ ಗುಣ. ಆಸ್ತಿ, ಮನೆ, ಭೂಮಿ, ವಾಹನ ಖಂಡಿತವಾಗಿ ಸಂಪಾದಿಸುವರು. ಐಶ್ವರ್ಯ, ವೈಭವ ಇವರ ಜೀವನದಲ್ಲಿ ಮುಖ್ಯ. ಮಧ್ಯವಯಸ್ಸಿನಲ್ಲಿ ದೊಡ್ಡ ಆರ್ಥಿಕ ಲಾಭ. ಆರೋಗ್ಯ: ಗಂಟಲು, ಕಂಠ, ಶ್ವಾಸಕೋಶ, ಕಫ ಸಮಸ್ಯೆಗಳು ಸಾಮಾನ್ಯ. ತೂಕ ಹೆಚ್ಚುವ ಪ್ರವೃತ್ತಿ. ಸಕ್ಕರೆ ಕಾಯಿಲೆ, ರಕ್ತದೊತ್ತಡದ ಎಚ್ಚರಿಕೆ. ನಿಯಮಿತ ಯೋಗ, ಪ್ರಾಣಾಯಾಮ ಅತ್ಯುತ್ತಮ. ವೃದ್ಧಾಪ್ಯ. ವೃದ್ಧಾಪ್ಯದಲ್ಲಿ ಸುಖ, ಸಂಪತ್ತು, ಕುಟುಂಬದ ಜೊತೆ ಸಂತೋಷ, ಮಕ್ಕಳಿಂದ ಗೌರವ, ಸಮಾಜದಲ್ಲಿ ಮಾನ್ಯತೆ. ಧಾರ್ಮಿಕ ಆಸಕ್ತಿ ಹೆಚ್ಚಾಗಿ ದೇವರ ಸೇವೆಯಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುತ್ತೀರಿ. ವೃಷಭ ರಾಶಿಯ ವಿಶೇಷ ಮಾಹಿತಿ ನೋಡೋಣ. ನಿಮ್ಮ ಶುಭ ಸಂಖ್ಯೆ ಆರು. ನಿಮ್ಮ ಶುಭ ಬಣ್ಣ ಬಿಳಿ, ಹಸಿರು, ನೀಲಿ. ನಿಮ್ಮ ಶುಭ ದಿನಗಳು ಶುಕ್ರವಾರ, ಸೋಮವಾರ. ನಿಮ್ಮ ಮಿತ್ರಗ್ರಹಗಳು ಬುಧ, ಶನಿ. ನಿಮ್ಮ ಶತ್ರುಗ್ರಹಗಳು ಸೂರ್ಯ, ಮಂಗಳ. ನಿಮ್ಮ ಆರಾಧ್ಯ ದೇವರು ಲಕ್ಷ್ಮೀದೇವಿ, ಶಿವ, ಗೋಪಾಲಕೃಷ್ಣ. ನಿಮ್ಮ ಶುಭರತ್ನ ವಜ್ರ ಮತ್ತು ಪನ್ನ ಅಂದರೆ ಎಮರಾಲ್ಡ್. ನಿಮ್ಮ ವೃಕ್ಷ ಅಶ್ವತ್ಥ, ತುಳಸಿ. ನಿಮ್ಮ ಪರಿಹಾರಗಳ ವಿಚಾರ ನೋಡೋಣ. ವಿದ್ಯಾಭ್ಯಾಸಕ್ಕಾಗಿ ಸರಸ್ವತಿ ವಂದನೆ ಪಠಣ, ಓಂ ಐಂ ಸರಸ್ವತ್ಯೈ ನಮಃ ಪಠಣ. ಬುಧವಾರ ಹಸಿರು ಎಲೆ ಅರ್ಪಣೆ ಮತ್ತು ಗುರುವಾರ ಹಳದಿ ಹೂ ಅರ್ಚನೆ. ಮದುವೆ, ದಾಂಪತ್ಯ ಸುಖಕ್ಕಾಗಿ ಶುಕ್ರವಾರ ಲಕ್ಷ್ಮೀದೇವಿಗೆ ಬಿಳಿ ಹೂವಿನಿಂದ ಪೂಜೆ, ಗುರುವಾರದಂದು ಹಳದಿ ಬಣ್ಣದ ಬಟ್ಟೆ ಧರಿಸಿ ದೇವರಿಗೆ ಅಕ್ಕಿ, ಕೆಂಪು ಕಡಲೆ ನೈವೇದ್ಯ. ಶಿವಪಾರ್ವತಿಯ ಆರಾಧನೆ, ಉಮಾಮಹೇಶ್ವರ. ಓಂ ಶುಂ ಶುಕ್ರಾಯ ನಮಃ ಮಂತ್ರಜಪ. ಮಂಗಳವಾರ ಹನುಮಾನ್ ದೇವರಿಗೆ ದೀಪ ಹಚ್ಚುವುದು. ಮಂಗಳ ಶನಿ ದೋಷ ಇದ್ದರೆ ಕುಜಶಾಂತಿ, ಶನಿಶಾಂತಿ ಹೋಮ ಮಾಡುವುದು. ಬಡವರಿಗೆ ಆಹಾರ, ಬಟ್ಟೆ ದಾನ ಮಾಡಿದರೆ ಕಷ್ಟ ನಿವಾರಣೆ. ನೀವು ವೃಷಭ ರಾಶಿಯವರು ಶಾಂತ, ಪರಿಶ್ರಮಿ, ಸಹನಶೀಲರು. ನಿಧಾನವಾಗಿ ಆದರೆ ಖಂಡಿತವಾಗಿ ಜೀವನದಲ್ಲಿ ಯಶಸ್ಸು ಪಡೆಯುವವರು. ವಿದ್ಯಾಭ್ಯಾಸದಲ್ಲಿ ಗಟ್ಟಿಯಾದ ನೆನಪು, ಮದುವೆಯಲ್ಲಿ ಪ್ರೀತಿ, ಐಶ್ವರ್ಯ, ಉದ್ಯೋಗದಲ್ಲಿ ಸ್ಥಿರತೆ ಇವರ ವೈಶಿಷ್ಟ್ಯ. ದೇವರ ಭಕ್ತಿ, ಪರಿಹಾರಗಳಿಂದ ಎಲ್ಲ ಕಷ್ಟಗಳನ್ನು ನಿವಾರಿಸಿಕೊಂಡು ಜೀವನದಲ್ಲಿ ಸಂಪೂರ್ಣ ಯಶಸ್ಸು ಕಾಣುತ್ತೀರಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಹಾಗೆ ಇನ್ನಷ್ಟು ರಾಶಿ ಭವಿಷ್ಯಕ್ಕಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಶುಭವಾಗಲಿ. ಮುಂದಿನ ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.